ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ. ನಿಜವಾದ ಜ್ಯೋತಿಷ್ಯನ ಕಂಡುಹಿಡೋದ್ರ ಬಗ್ಗೆ ನಾನು ಮುಂಚೆ ಸಾಕಷ್ಟು ಸಲ ಹೇಳಿದ್ದೀನಿ. ಇದ್ರಲ್ಲಿ ಏನಾಗುತ್ತೆ ಅಂತಂದರೆ ಬಹಳ ಕನ್ಫ್ಯೂಷನ್ಸ್ ಇದೆ. ಯಾಕೆಂದರೆ ಈಗಿರುವಂಥ ಆ್ಯಡ್ಗಳೆಲ್ಲ ನೋಡಿದಾಗ ಅವರ ಬಟ್ಟೆಗಳು, ಅವರ ಒಂದು ಅಪಿಯರೆನ್ಸ್ ನೋಡಿ ನಾವು ದೊಡ್ಡ ಜ್ಯೋತಿಷ್ಯ ಅಂದ್ಕೊಳ್ತೀವಿ. ನಿಜವಾದ ಜ್ಯೋತಿಷ್ಯನ ಹೇಳೋದು ಹೇಗೆ ಅಂತಂದರೆ, ಮೊದಲನೇದಾಗಿ ನೀವು ಕೊಟ್ಟಿರುವಂತಹ ಜನ್ಮ ಸಮಯವನ್ನು ತಿದ್ದಬೇಕಾಗತ್ತೆ. ಲಗ್ನದಿಂದಲೇ ಜಾತಕವನ್ನು ಬಹಳ ಮುಖ್ಯವಾಗಿ ಹೇಳಬೇಕು. ಅನಂತರ ರಾಶಿಯಿಂದ ನಾವು ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ನೋಡಬೇಕಾಗತ್ತೆ. ಲಗ್ನ ಯಾವುದು ಅಂತ ಕಂಡುಹಿಡಬೇಕು ಅಂದರೆ ನಿಮ್ಮ ಜೀವನದಲ್ಲಿ ನಡೆದಿರುವಂತಹ ಕೆಲವು ಘಟನೆಗಳನ್ನು ಆಧರಿಸಿ ನಿಮ್ಮ ಲಗ್ನ ಅದೇನಾ ಅಲ್ವಾ ಅಂತ ಹೇಳಬೇಕು. ನೀವು ಕೊಟ್ಟಿರೋ ಸಮಯ ಒಂದೊಂದ್ಸಲ ತಪ್ಪಿರೋ ಸಾಧ್ಯತೆ ಇರುತ್ತೆ. ಎರಡನೇದಾಗಿ, ಇದನ್ನ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಅವಳಿ ಜವಳಿ ಮಕ್ಕಳ ಜಾತಕದಲ್ಲಿ ಕೇವಲ ಒಂದು ನಿಮಿಷ ಡಿಫ್ರೆನ್ಸ್ ಇರುತ್ತೆ. ಆ ಡಿಫ್ರೆನ್ಸ್ ಇದ್ದಾಗ ಜಾತಕ ಅಷ್ಟರಲ್ಲೇ ಬದಲಾವಣೆ ಆಗ್ಬಿಡುತ್ತೆ. ಒನ್ ಮಿನಿಟ್ ಟೂ ಮಿನಿಟಲ್ಲಿ ಬದಲಾವಣೆ ಆಗುತ್ತೆ ಷಷ್ಠಾಂಶ ಚಾರ್ಟನ್ನು ನೋಡುವಾಗ. ಹಾಗಿದ್ದಾಗ ನಾವು ಜಾತಕವನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಇದ್ರ ನಂತರದಲ್ಲಿ ನೋಡಬೇಕಾಗಿರೋದು ಪರಿಹಾರಗಳನ್ನು ಹೇಳುವಾಗ ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಹೇಳಿರುವಂಥ ಪರಿಹಾರಗಳನ್ನು ಹೇಳಬೇಕು. ಅದರಲ್ಲಿರುವಂಥದ್ದು ಮಂತ್ರಜಪ ಮತ್ತು ದಾನಗಳು ಮಾತ್ರ. ಅದನ್ನು ಯಾರು ಬೇಕಾದರೂ ಮಾಡ್ಬೋದು. ಇಲ್ಲಿ ದೊಡ್ಡ ದೊಡ್ಡ ಪೂಜೆಗಳು, ಹೋಮಗಳು, ರುದ್ರಾಕ್ಷಿ, ಆಮೇಲೆ ಜೆಮ್ ಸ್ಟೋನ್ಗಳು, ಆಮೇಲೆ ಏನೇನೋ ಒಂದು ಬಾಲಿಶವಾಗಿರುವಂತಹ ಪರಿಹಾರಗಳು, ವಾಸ್ತುವಲ್ಲಂತೂ ಬಹಳ ವಿಚಿತ್ರವಾಗಿರೋ ಪರಿಹಾರಗಳನ್ನ ಹೇಳ್ತಾರೆ. ಸೊ ಅದನ್ನು ಯಾವುದು ಫಾಲೋ ಮಾಡಬೇಡಿ. ಪರಾಶರ ಮಹರ್ಷಿ ಹೇಳಿರುವಂತಹ ಪರಿಹಾರಗಳನ್ನೇ ಮಾಡಬೇಕು. ಅದರಲ್ಲೂ ಸಹ ನಮ್ಮ ಒಂದು ಹಣೆ ಬರಹ ಏನಿದೆ ಅದು ಕರ್ಮದಿಂದ ನಿರ್ಣಯವಾಗುತ್ತೆ. ಸೊ ಕರ್ಮದ ಫಲವಾಗಿ ನಾವು ಅನುಭವಿಸ್ತಿರ್ತೀವಿ, ಅದನ್ನ ಬದಲಾವಣೆ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಬಟ್ ಏನಾಗುತ್ತೆ, ಪ್ರಾರಬ್ಧ ಕರ್ಮ, ಕ್ರಿಯಾಮಾನ ಕರ್ಮ, ಸಂಚಿತ ಕರ್ಮ ಅಂತಿದೆ. ಇದರಲ್ಲಿ ಕ್ರಿಯಾಮಾನ ಕರ್ಮದಲ್ಲಿ ಕೆಲವು ಬದಲಾವಣೆಗಳನ್ನು ಮಂತ್ರ ಜಪಗಳಿಂದ, ದಾನಗಳಿಂದ, ಸತ್ಕಾರ್ಯಗಳಿಂದ, ಒಳ್ಳೆಯ ಗುಣದಿಂದ, ವ್ಯಕ್ತಿತ್ವದಿಂದ ಬದಲಾವಣೆ ಆಗುತ್ತೆ. ಸೊ ಇದನ್ನ ತಿಳ್ಕೋಬೇಕು, ಇದನ್ನೇ ಆಚರಣೆಗೆ ತರಬೇಕು. ಇದು ಜ್ಯೋತಿಷ್ಯ ಕೆಲಸ. ನಿಮ್ಮ ಒಂದು ಹಣೆ ಬರಹವನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಹಾಗೆ ನಿಮಗೆ ಕೌನ್ಸಿಲಿಂಗ್ ಆತ ಮಾಡಬೇಕು. ಎರಡನೇದಾಗಿ ಒಳ್ಳೆಯ ಸಮಯ, ಕೆಟ್ಟ ಸಮಯವನ್ನು ತಿಳಿಸಬೇಕು. ಕೆಟ್ಟ ಸಮಯಕ್ಕೆ ಪರಿಹಾರವನ್ನು ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹಣೆ ಬರಹವನ್ನು ಬದಲಾವಣೆ ಮಾಡ್ತೀನಿ ಅಂತ ಅದು ಯಾವ ಕಾರಣಕ್ಕೂ ಹೇಳಬಾರದು. ಇಷ್ಟು ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ನಿಜವಾದ ಜ್ಯೋತಿಷಿಯ ಲಕ್ಷಣ ಇದು. ಹಾಗೇನೆ ಅವರು ಉಪಯೋಗಿಸುವಂತಹ ಪದ್ಧತಿಗಳು, ಸಿಸ್ಟಮ್ಸ್ಗಳು ಕೂಡ ಒಂದ್ಸಲ ಅಬ್ಸರ್ವ್ ಮಾಡಬೇಕಾಗುತ್ತೆ. ಧನುಸ್ಸು ರಾಶಿಗೆ ಸಂಬಂಧಪಟ್ಟಂತೆ ನಾವು ಹೇಳೋದಾದ್ರೆ ಈ ವಾರದಲ್ಲಿ ಬಹುಮುಖ್ಯವಾಗಿ ವಿವಾಹಕ್ಕೆ ಸಂಬಂಧಪಟ್ಟಂತಹ ನ್ಯೂಸ್ಗಳನ್ನು ಕೇಳೋ ಸಾಧ್ಯತೆ ಹೆಚ್ಚು. ವಿವಾಹ ಆಗ್ಬೋದು, ಎಂಗೇಜ್ಮೆಂಟ್ ಆಗ್ಬೋದು, ಸಂಬಂಧ ಬರ್ಬೋದು, ಒಳ್ಳೆಯ ಸಂಬಂಧನೇ ಬರ್ಬೋದು, ಅಥವಾ ವಿವಾಹಕ್ಕೆ ಸಂಬಂಧಪಟ್ಟಂತೆ ನೀವು ಓಡಾಟ, ನಿಮ್ಮ ಹತ್ತಿರದವರ ಮದುವೆಗಳಿಗೆ ನೀವು ಓಡಾಡ್ಬೋದು. ಮಲ್ಟಿಪಲ್ ಆಗಿ ನೀವು ಇಂಟರ್ಪ್ರಿಟ್ ಮಾಡ್ತಾ ಹೋಗ್ಬೋದು. ಒಂದು ವಿವಾಹಕ್ಕೆ ಸಂಬಂಧಪಟ್ಟಂತೆ ಶುಭ ಸಮಾಚಾರ ಆ ಒಂದು ವಾತಾವರಣದಲ್ಲಿ ನೀವು ಇರೋ ಸಾಧ್ಯತೆ ಹೆಚ್ಚಾಗಿದೆ. ಸೊ ವಿವಾಹದ ಯೋಗ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಬಟ್ ಜ ನಿಮ್ಮ ಜಾತಕದಲ್ಲೂ ಕೂಡ ವಿವಾಹದ ಯೋಗ ಕ್ರಿಯೇಟ್ ಆಗಿ ದಶೆಯಲ್ಲೂ ಕೂಡ ನಿಮಗೆ ವಿವಾಹದ ಯೋಗ ಬಂದಿದೆ ಅಂದ್ಕೊಳ್ಳಿ, ಖಂಡಿತವಾಗಲೂ ಸಹ ನಿಮಗೆ ವಿವಾಹ ಆಗುತ್ತೆ. ಇನ್ನು ಎರಡನೇದಾಗಿ ನಾವು ಹೇಳೋದಾದರೆ, ನಾವು ಯಾವುದೇ ಒಂದು ಮನೆಗೆ ಹೋದ ವಾಸ್ತುವನ್ನು ನೋಡೋಕ್ಕೆ ವಾಸ್ತುಶಾಸ್ತ್ರಕ್ಕೆ ಮುಂಚೆ ಪ್ರಶ್ನೆ ಕುಂಡ್ಲಿನ ಹಾಕ್ತೀವಿ. ಪ್ರಶ್ನೆ ಕುಂಡ್ಲಿ ನೋಡಿದಾಗ ರಾಹು ಕೇತುಗಳ ಪ್ಲೇಸ್ಮೆಂಟ್ನ ನೋಡ್ತೀವಿ. ಅಲ್ಲಿ ಆ ಕೇತು ರಾಹು ಗ್ರಹಗಳ ಒಂದು ಪ್ಲೇಸ್ಮೆಂಟ್ ನೋಡಿ ಈ ಮನೇಲಿ ಇಂಥ ಜಾಗದಲ್ಲಿ ಪ್ರಾಬ್ಲಮ್ ಇದೆ ಅಂತ ನಾವು ಹೇಳ್ಬೋದು, ಅದನ್ನು ಸರಿಪಡಿಸ್ಕೋಬೋದು. ಈ ರೀತಿಯಲ್ಲಿ ನಾವು ನಿಮ್ಮ ರಾಶಿಯಲ್ಲಿ ಅದನ್ನು ಅಪ್ಲೈ ಮಾಡಿದಾಗ ರಾಹು ಬಂದು ಮೂರನೇ ಮನೇಲಿರುವಂಥದ್ದು ಅಣ್ಣ ತಮ್ಮನ ಮಧ್ಯೆ ಕಿರಿಕಿರಿ ಉಂಟಾಗೋದು. ಇದು ಇನ್ನೂ ನಿಮಗೆ ಸುಮಾರು ಒಂದು ವರ್ಷದ ಮೇಲೆ ರಾಹು ಅದೇ ಮನೇಲಿ ಇರೋದ್ರಿಂದ ಆ ಫಲ ಒಂದೇ, ಅಣ್ಣ ತಮ್ಮಂದರ ಮಧ್ಯೆಯಲ್ಲಿ ಕಿರಿಕಿರಿ ಟೆನ್ಷನ್ಗಳು ಸ್ಟಾರ್ಟ್ ಆಗುತ್ತೆ. ನಮಗಿಂತ ಚಿಕ್ಕವರು ಅಂತಂದರೆ ಒಂದೊಂದು ಸಲ ನಾವು ಅದು ಯಾವ್ದಾದ್ರು ಕಂಪ್ನಿಲಿ ಕೆಲಸ ಮಾಡ್ತಿರ್ತೀವಿ, ಅಲ್ಲಿ ನಮಗಿಂತ ಚಿಕ್ಕ ಕೊಲೀಗ್ಸ್ ಇರ್ತಾರೆ, ಅವರಿಂದಲೂ ಕೂಡ ನಮಗೆ ನೋವು ಟೆನ್ಷನ್ಗಳು ಉಂಟಾಗೋ ಸಾಧ್ಯತೆ ಇರುತ್ತೆ. ಇನ್ನು ಬಿಸ್ನೆಸ್ಗಳನ್ನ ಮಾಡುವಂಥವ್ರಿಗೆ ಇದು ಅಷ್ಟು ಒಳ್ಳೆಯ ಕಾಲ ಅಲ್ಲ, ನಿಮಗೆ ಕಿರಿಕಿರಿಗಳು ಕ್ರಿಯೇಟ್ ಆಗುತ್ತೆ, ಟೆನ್ಷನ್ಗಳು ಕ್ರಿಯೇಟ್ ಆಗುತ್ತೆ. ಈಗ ನಾನು ಮುಂಚೆ ಹೇಳ್ದಂಗೆ ಶನಿಗ್ರಹ ನಾಲ್ಕನೇ ಮನೆ ಇರೋದು ಧನುಸು ರಾಶಿಯಿಂದ ಹಂಡ್ರೆಡ್ ಪರ್ಸೆಂಟು ನಾವು ಪ್ರಶ್ನೆ ಚಾರ್ಟಲ್ಲೂ ಅದು ಬಂದರೆ ಖಂಡಿತ ಕುಟುಂಬದಲ್ಲಿ ಕಲಹಗಳು ಕಿರಿಕಿರಿಗಳಾಗುತ್ತೆ. ಇದು ಮುಖ್ಯವಾಗಿರುವಂಥದ್ದು. ಆಮೇಲೆ ನವಮ ಭಾವದಲ್ಲಿರುವಂಥ ಕೇತು ಗ್ರಹ ಎರಡು ವಿಚಾರಗಳಿಗೆ ಕಾರಣ ಆಗ್ತಾನೆ. ಒಂದು, ಈ ವಾರದಲ್ಲಿ ಒಂದು ದೂರ ಪ್ರಯಾಣ ಮಾಡ್ಬೋದು. ಕೆಲವರು ವಿದೇಶದ ಜಾಬಿಗೆ ಟ್ರೈ ಮಾಡ್ತಿರ್ತಾರೆ, ಅವ್ರಿಗೆ ಉತ್ತಮ. ವಿದೇಶದ ಜೊತೆ ಕನೆಕ್ಟೆಡ್ ಆಗಿ ಯಾವುದೋ ಬಿಸ್ನೆಸ್ ಮಾಡ್ತಿರ್ತಾರೆ, ಅವ್ರಿಗೂ ಕೂಡ ಉತ್ತಮವಾಗಿರುತ್ತೆ. ಒಂದು ನವಮ ಭಾವದಲ್ಲಿರುವ ಕೇತು ಒಂದೊಂದ್ಸಲ ತಂದೆಯ ಜೊತೆ ಮುನಿಸು ಕಿರಿಕಿರಿಗಳನ್ನ ಕ್ರಿಯೇಟ್ ಮಾಡುತ್ತೆ. ತಂದೆ ಅಂದರೆ ತಂದೆಯ ಸ್ಥಾನದಲ್ಲಿರುವಂತಹ ಬಾಸ್ ಆಗಿರ್ಬೋದು, ಇನ್ನೊಬ್ಬರು ದೊಡ್ಡವರಾಗಿರ್ಬೋದು, ಅವ್ರ ಮಧ್ಯೆ ನಿಮಗೆ ಮುನಿಸು ಕಿರಿಕಿರಿಗಳು ಕ್ರಿಯೇಟ್ ಆಗ್ಬೋದು. ಇದನ್ನೆಲ್ಲ ನೀವು ಸರಿ ಮಾಡ್ಕೋಬೇಕು. ಯೂಶುವಲ್ ಆಗಿ ಧನುಸು ರಾಶಿಲಿ ಹುಟ್ಟಿದಂಥವ್ರು ಬಹಳ ಸಾತ್ವಿಕ ಸ್ವಭಾವದವರಾಗಿರ್ತಾರೆ. ನಾನು ನೋಡಿದಾಗ, ಯಾಕಂದ್ರೆ ಗುರುಗ್ರಹದ ಒಂದು ಅಧಿಪತ್ಯ ಅದಕ್ಕೆ ಇರೋದ್ರಿಂದ ಸಾತ್ವಿಕ ನೇಚರ್ ಅವರಾಗಿರ್ತಾರೆ ಅವರು. ಆದರೂ ಸಹ ಕೆಲವು ನೆಗೆಟಿವ್ ಕಾಂಬಿನೇಷನ್ಸ್ ಇಲ್ಲದೆ ಇಲ್ಲ. ಸೊ ಇದ್ರ ಜೊತೆಯಲ್ಲಿ ನಾವು ಇನ್ನೂ ನೋಡಬೇಕಾಗಿರುವಂಥದ್ದು, ಸಣ್ಣ ಸಣ್ಣ ವ್ಯಾಪಾರಿಗಳು ಬಿಸ್ನೆಸ್ ಮಾಡೋರಿಗೆ ಬಹಳ ಒಂದು ಮಟ್ಟದ ಅನುಕೂಲ ಸಾಧ್ಯ ಆಗುತ್ತೆ, ಲಾಭ ಆಗ್ಬೋದು. ಸಡನ್ನಾಗೇನು ದೊಡ್ಡ ಮಟ್ಟಕ್ಕಿನ ಬಿಸ್ನೆಸ್ ಬೆಳೆಯಲ್ಲ, ಒಂದು ತಕ್ಕ ಮಟ್ಟಿಗಿನ ಲಾಭವನ್ನು ನೋಡ್ಬೋದು. ಆದರೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ಗಳು ಮಾಡ್ತಿರೋರಿಗೆ ಬಹಳ ಅನುಕೂಲ ಆಗುತ್ತೆ. ಮತ್ತು ಒಂದು ವೇಳೆ ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಹೋಗ್ತಾ ಇದ್ದರೆ, ಇಂಟರ್ವ್ಯೂಗಳು ಕೊಡ್ತಾಯಿದ್ರೆ ಅವ್ರಿಗೂ ಕೂಡ ಬಹಳ ಯಶಸ್ಸು ಸಿಗೋ ಸಾಧ್ಯತೆ ಇದೆ.